ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಿಮ್ಗೆ ಇವತ್ತು ನಾನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ, ವಿಡಿಯೋನ ಕೊನೆ ಗಂಟ ನೋಡಿ. ಮೊನ್ನೆ ಒಂದು ಚಂದ್ರಗ್ರಹಣ ಆಯಿತು, ಕೆಂಪು ಚಂದ್ರನ ಚಂದ್ರಗ್ರಹಣ ಆಯಿತು. ಅದರಲ್ಲಿ ವಿಜ್ಞಾನದ ಬಗ್ಗೆ ಏನಪ್ಪ ಏನು ಹೇಳ್ತಾರೆ ಅಂದರೆ, ಅದು ಸೂರ್ಯ ಚಂದ್ರ ಭೂಮಿ ಮಧ್ಯೆ ನಡೆಯುವಂಥ ನೆರಳಿನ ಆಟ ಅಂತಾರೆ. ಆದರೆ ಅದು ಅವರಿದ್ರಲ್ಲಿ ಮಾತ್ರ. ಆದರೆ ನಮ್ಮ ಋಷಿಗಳು ಹಿಂದ್ಗಳಿಂದ ಇಲ್ಲಿಂದ ಹೇಳ್ಕೊ ಬಂದಿರೋದು ಏನಪ್ಪ ಅಂದರೆ, ಅದನ್ನು ಏನಾರ ಒಂದು ಪ್ರಾಬ್ಲಮ್ ಆದೇ ಆಯ್ತದೆ ಅಂತ. ಅದೇ ಥರ ನಮ್ಮ ಮನೇಲಿ ನಾನು ಹೇಳಿದೆ, ನೋಡು ಚಂದ್ರಗ್ರಹಣ ಆಯ್ತಾ ಅದೇ, ಇದು ಕೆಂಪು ಚಂದ್ರನ ಚಂದ್ರಗ್ರಹಣ, ಏನಾರ ಮುಂದೆ ಒಂದು ಏನಾರು ತೊಂದರೆ ಆದೇ ಆಯ್ತದೆ ಅಂತ ಹೇಳಿದೆ. ಯಾಕಪ್ಪ ಈ ವಿಚಾರ ಈಗ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮದ್ದೂರಿನಲ್ಲಿ ಒಂದು ಗಲಾಟೆ ಆಯಿತು. ಯಾವುದು ನಮ್ಮ ಗಣಪತಿ ಮೆರವಣಿಗೆಯಲ್ಲಿ ಕಲ್ಲು ತೂರಾಟ. ಇದ್ರ ಬಗ್ಗೆ ಯಾರೂ ಸರಿಯಾಗಿ ಮಾಹಿತಿ ಕೊಡಲಿಲ್ಲ. ಯಾಕೆ ಕಲ್ಲು ತೂರಾಟ ಮಾಡೋಕ್ಕೆ ಕಾರಣ ಯಾರು ಅನ್ನೋದನ್ನ ಯಾರೂ ಸರಿಯಾಗಿ ಮಾಹಿತಿನೇ ಕೊಡಲಿಲ್ಲ. ಸ್ನೇಹಿತರೆ, ಈ ಕಲ್ಲು ತೂರಾಟಕ್ಕೂ ಗ್ರಹಣಕ್ಕೂ ಏನು ವ್ಯತ್ಯಾಸ ಅಂತ ನೀವು ಕೇಳ್ಬೋದು. ಅಷ್ಟು ಸುಲಭ ಅಲ್ಲ. ಒಂದು ಮ್ಯಾಗ್ನೆಟಲ್ಲಿ ಎನ್ನು ಮತ್ತು ಎಸ್ ಅಂತ ಕೊಟ್ಟಿರ್ತಾರೆ, ನೋಡಿರ್ಬೋದು, ನಾರ್ತ್ ಅಂಡ್ ಸೌತ್ ಅಂದ್ಬಿಟ್ಟು. ಇಂದ ಇದು ಎರಡು ಸೇರಿದಾಗ, ಎನ್ನು ಎನ್ನು ಸೇರಿದಾಗ ಸೇರಲ್ಲ, ಆದರೆ ಮಧ್ಯದಲ್ಲಿ ನಮ್ಗೇನು ಕಾಣಿಸಲ್ತು, ಮ್ಯಾಗ್ನೆಟ್ಗಳು ಒತ್ತಡ ಇರ್ತದೆ. ಅದೇ ಥರನೇ ಗ್ರಹಣದಲ್ಲಿ ಸ್ನೇಹಿತರೆ ಏನಾರ ಒಂದು ಪ್ರಾಬ್ಲಮ್ ಆಯ್ತದೆ. ಈಗ ಮದ್ದೂರು ವಿಷಯಕ್ಕೆ ಬಂದರೆ ಸ್ನೇಹಿತರೆ, ವಿಷಯಕ್ಕೆ ಗಣೇಶನ ಹಬ್ಬ ಅಂದರೆ, ಗಣೇಶ ಅಂದರೆ ಇಡೀ ದೇಶನೇ ಆಚರಿಸ್ತದೆ. ಒಂದು ಎರಡು ಮೂರು ಊರು ಆಚರಿಸೋದು ಹಬ್ಬ ಅಲ್ಲ ಅದು. ಇಡೀ ಭಾರತ ದೇಶನೇ ಗಣೇಶನ ಮೂರ್ತಿನ ಕುಂಡಿಸಿ ಆಚರಿಸ್ತದೆ. ಯಾಕಂದರೆ ವಿದ್ಯೆ ಬುದ್ಧಿ ಕೊಡಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಪ್ರತಿಯೊಬ್ಬರೂ ಮಾಡುವಂಥ ಗಣೇಶನ ಹಬ್ಬ ಅದು. ಹಬ್ಬಗಳಿಗೆಲ್ಲ ಮೊದಲು ಬರೋದೇ ಗಣೇಶನ ಹಬ್ಬ. ಅಂತೆ ಗಣೇಶನಿಗೆ ಹೋಗಿ ನೀವು ಕಲ್ಲೊಡಿತೀರಲ್ಲ, ನಿಮ್ಮ ಮನಸ್ಥಿತಿ ಹೆಂಗಿರ್ಬೇಕು ಲೆಕ್ಕ ಹಾಕೊಳ್ಳಿ. ಗಣೇಶನಿಗೆ ತೊಂದರೆ ಕೊಟ್ಟರೆ ಏನಾಯ್ತು ಅಂತ ಈಗ ನಿಮಗೆ ಗೊತ್ತಾಗಿರ್ಬೇಕು. ಯಾರಪ್ಪ ಅದಕ್ಕೆ ಮೂಲ ಕಾರಣ ಅಂದರೆ, ಅಲ್ಲೇನು ಗಲಾಟೆ ಮಾಡದೆ ಒಳ್ಳೆಯವರ ಥರ ಇದ್ರ ನಮ್ಮ ಮುಸಲ್ಮಾನರು. ಹಿಂದೂ ಮತ್ತು ನಮ್ಮ ಮುಸಲ್ಮಾನರು ಅಣ್ಣ ತಮ್ಮದಿ ಥರ ಇರೋದು ನಮ್ಮ ಇಡೀ ದೇಶದಲ್ಲಿ. ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ಅಂತ ಟೋಟಲಾಗಿ ಹೇಳ್ಬಿಡ್ತೀನಿ. ಆ ಥರ ನಮ್ಮ ಮುಸಲ್ಮಾನರಲ್ಲಿ ಯಾರು ಒಳ್ಳೆಯವ್ರಿದ್ರಲ್ಲ ಅವ್ರದೇ ತಪ್ಪು ಮೇನ್ ಕಾರಣ. ಯಾಕೆ ಅಂದರೆ ಅದು ಒಂದು ವಿಚಾರ ಅಂದರೆ ಸ್ನೇಹಿತರೆ, ಒಂದು ಹತ್ತು ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ. ಹತ್ತು ಜನದಲ್ಲಿ ಒಬ್ಬ ಕೆಟ್ಟವನಿದ್ದು ಒಬ್ಬ ಒಂಬತ್ತು ಜನ ಒಳ್ಳೆಯವ್ರಿದ್ರೆ, ಆ ಒಬ್ಬ ಕೆಟ್ಟವನಿದ್ದಲ್ಲ ಅವನ್ನ ಒಳ್ಳೆಯವ್ರು ಮಾಡಿಬಿಡ್ತಾರೆ. ಅದೇ ಹತ್ತು ಜನ ಕೆಟ್ಟವ್ರಿದ್ದು ಒಬ್ಬ ಒಳ್ಳೆಯವನಿದ್ರೆ ಆ ಒಳ್ಳೆಯವನ್ನ ಹತ್ತು ಜನ ಸೇರಿ ಕೆಟ್ಟೋದ್ ಮಾಡಿಬಿಡ್ತಾರೆ. ಆ ಥರ ಇವರು ಮುಸಲ್ಮಾನರು ಗಣೇಶ ಹಬ್ಬಕ್ಕೆ ಕಲ್ಲೊಡಿಬೇಕಾದ್ರೆ ಕಾರಣ ಯಾರು ಒಳ್ಳೆಯವ್ರಿದೆ ಅವರೆಲ್ಲ ಮುಸಲ್ಮಾನರು, ಅವರೇ ಕಾರಣ, ಮೂಲ ಕಾರಣ. ಯಾಕೆ ಅಂದರೆ ಮೊದಲು ತಿಳ್ಕೋಬೇಕು, ಮಸೀದಿ ಅಂದರೆ ದರ್ಗಾ ಅಂದರೆ ದೇವಸ್ಥಾನ, ಗಣೇಶ ದೇವರು. ದೇವರು ದೇವಸ್ಥಾನದ ಮುಂದೆ ಹೋದರೆ ಏನು ತಪ್ಪು? ಅದನ್ನ ಕಲ್ಲೊಡೆಯವ್ರಿಗೆ ಹೇಳ್ಬೇಕಾಯ್ತು. ಈ ಒಳ್ಳೆಯವ್ರು ಇದ್ರಲ್ಲ ಅವರು ಏನಂತ, ಏಯ್ ಕಳ್ಳನ ಮಕ್ಕಳ, ನೀವು ದೇವಸ್ಥಾನ ಪೂಜೆ ಮಾಡ್ತೀರಿ, ಅವರು ದೇವ್ರ ಕತ್ತಾಗೋಯ್ತಾರೆ, ಪೂಜೆ ಮಾಡ್ಕೊಂಡು ಕುಣ್ಕೊಂಡು ಹೋಯ್ತಾರೆ, ಅದ್ರಲ್ಲಿ ಏನು ತಪ್ಪು? ಅವ್ರ ಪಾಡ್ಗೆ ಅವ್ರು ಮಾಡ್ಕೊಯ್ತಾರೆ, ತಿಗ ಮುಚ್ಕೊಂಡು ನಿಮ್ಮ ಮನೇಲಿ ಮನೆ ಇರಲೇ ಅಂತ ಹೇಳ್ಬೇಕಾಯ್ತು ಅವರು. ಅವ್ರ ಭಾಷೆ ಇಲ್ಲ ಅವ್ರಿಗೆ. ಕರೆಂಟ್ ಯಾಕೆ ಆಫ್ ಮಾಡಿದ್ಯಾ ನೀನು? ಅವ್ರ ಪಾಡ್ಗೆ ಅವ್ರು ದೇವ್ರು ಮಾಡ್ಕೊಂಡು ನಿನಗೂ ಆಸೆ ಇದ್ರೆ ಹೋಗಿ ಕುಣಿಯೋಗಿ ಹೋಗಿ ಅವ್ರ ಜೊತೆಲಿ ಎಂಜಾಯ್ ಮಾಡೋಗು, ನೀನು ಗಣೇಶನ ಕುಂಡ್ರಿಸಿ ಮಾಡು ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ಅವರು ಎಲ್ಲ ಆದ್ಮೇಲೆ ಹೋಗಿ ನಮ್ಮದೇ ತಪ್ಪು ಅಂತ ತಪ್ಪು ಒಪ್ಕೋತಾರೆ. ಈಗ ಹೇಳಿ, ನಾನು ಹೇಳೋ ಮಾತೇನ ಸರಿನೋ ತಪ್ಪು ನೀವು ಹೇಳಿ ಸ್ನೇಹಿತರೆ. ಅದೇ ಥರ ಯಾವತ್ತೇ ಆಗಲಿ ನಮ್ಮ ಹಿಂದೂ ಮುಸ್ಲಿಂ ಅಣ್ಣ ತಮ್ಮದಿರ್ತಾರೆ ಇರೋದು ಏಕ ಅಂತದ್ನ ಅವರು ಹೇಳ್ರಿ. ಅವ್ರೇನಾರ ಹಿಂದೂಗಳೇನಾರ ಗಣೇಶನ ಮೆರವಣಿಗೆ ಮಾಡ್ಕೊ ಬಂದಾಗ ಕುಣ್ಕೊಂಡು ಹಾಡು ಹೇಳ್ಕೊಂಡು ಬಂದಾಗ ನಾವು ಕಲ್ಲಲ್ಲಿ ಹೊಡಿಬೇಕು ಅಂತ ಏನಾರ ನಿಮ್ಮ ಕುರಾನಲ್ಲಿ ಬರ್ದಿಯತ್ತೆ, ಯಾಕೆ ಹೊಡೆದ್ರಿ? ನೀವು ಹೋಗಿ ಎಂಜಾಯ್ ಮಾಡಿ ಬನ್ನಿ. ನಮ್ಮೂರಲ್ಲಿ ಮುಸಲ್ಮಾನರು ಅವರೇ ಇಬ್ಬರು, ಮೊದಲು ಜಾಸ್ತಿ ಜನ ಇದ್ದರು. ದೇವ್ರ ಮೆರವಣಿಗೆ ಮಾಡ್ಕೊ ಬಂದಾಗ ಅವರು ಆರತಿ ಕೊಡ್ತಾರೆ, ಆರತಿ ಇಸ್ಕೊಂಡು ಅವ್ರದ್ದು ಮಂಗಳಾರತಿ ಮಾಡಿ ನಮ್ಮ ಪಾಡ್ಗೆ ಬರ್ತೀವಿ, ಅವ್ರ ಪಾಡ್ಗೆ ಅವ್ರು ಹೋಯ್ತಾರೆ ಮನೆಗೆ. ಈ ಥರದೊಂದು ಪದ್ಧತಿ ಇರೋದು. ನೀವು ಕಲ್ಲು ಹೊಡೆಯೋಕ್ಕೆ ಕಾನೂನು ಕೊಟ್ಟವ್ರು ಯಾರು ನಿಮಗೆ ಗಣೇಶನಿಗೆ? ಆಮ್ಯಾಕೆ ಚಿಕ್ಕ ಮಕ್ಕಳು ಮ್ಯಾಲಿನ ಮೋಡ ಮೇಲೆ ಇದ್ಕೊಂಡು ಉಗಿದ್ರಂತೆ, ಅದು ವಿಡಿಯೋದೆಲ್ಲ ತೋರಿಸ್ತಾರೆ. ಇವೆಲ್ಲ ಚಿಕ್ಕ ಮಕ್ಳಿಗೆಲ್ಲ ತಲೆ ತುಂಬಿದವರು ಯಾರು? ಇವೆಲ್ಲ ನೀವು ಒಳ್ಳೆಯವರು, ಇವೆಲ್ಲ ಹೇಳ್ಬೇಕು ನೀವು ಮಸೀದಿಗಳಲ್ಲಿ. ಹೇಳ್ದಾಗೆ ಅವ್ರಿಗೂ ಅರ್ಥ ಆಗೋದು. ನೀವು ಯಾರು ಹೇಳ್ತಾ ಇಲ್ಲ. ಮುಂದೆ ನೀವು ಅಣ್ಣ ತಮ್ಮ ಅಂದ್ಬಿಡ್ತೀರಿ, ಬೆನ್ನಲ್ಲಿ ಚೂರೆ ಹಾಕ್ತೀರಿ. ಈಗ ಹೇಳ್ರಿ ಸ್ನೇಹಿತರೆ, ಅದಕ್ಕೆ ಮೂಲ ಕಾರಣ ಯಾರು ಅಂತ. ಇದನ್ನ ಒಳ್ಳೆಯವರೇ ಕೆಟ್ಟವ್ರನ್ನ ಒಳ್ಳೇದು ಮಾಡಬೇಕು, ಇಲ್ದರೆ ಹೇಳ್ದೆ ಹೋದರೆ ನೀವು ಕೆಟ್ಟವ್ರಾಯ್ತೀರಿ ಅಂತ ನಾನು ವಿಡಿಯೋ ಮುಖಾಂತರ ತಿಳಿಸ್ತೀನಿ ನನ್ನ ಸ್ನೇಹಿತರೆ.